ನಮಸ್ಕಾರ ವೀಕ್ಷಕರೇ, ಇವತ್ತಿನ ಮನದಾಳದ ಮಾತು, ಲಾಭದ ದಾರಿಗಿಂತ ಸತ್ಯದ ದಾರಿಯೇ ಉತ್ತಮ. ಇವತ್ತಿನ ರೆಸಿಪಿ ಮೊಳಕೆ ಕ ಮೊಳಕೆ ಹೆಸರು ಕಾಳಿನ ಸಾಂಬಾರು. ಇದು ನೆನೆಸಿರ್ತಕ್ಕಂಥ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಆರಿದೆ, ಒಂದು ಇಂಚು ಶುಂಠಿ, ಒಂದು ನಾಲ್ಕು ಗಾಂಧಾರಿ ಮೆಣಸು, ಒಂದು ಕಾಲು ಭಾಗ ಒಂದು ಕಾಲು ಭಾಗ ಇದು ತೆಂಗಿನ ತುರಿ, ಒಂದು ಒಂದು ಗಡ್ಡೆ ಬೆಳ್ಳುಳ್ಳಿ ದೊಡ್ಡದು, ಒಂದೆರಡು ಈರುಳ್ಳಿ ಮೀಡಿಯಮ್ ಸೈಜು, ಒಂದು ನಾಲ್ಕು ಒಂದು ಆರು ಟೊಮೆಟೊ, ಇಷ್ಟನ್ನು ಹಾಕಿ ಮಿಕ್ಸರಿಗೆ ರುಬ್ಬಬೇಕು. ರುಬ್ಬಿ ಪೇಸ್ಟ್ ಮಾಡೋಣ. ನೀರು ಸ್ವಲ್ಪ ನೀರು ಹಾಕ್ತೀನಿ, ಪೇಸ್ಟ್ ಆಗಬೇಕು. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ ಸಾಂಬಾರು. ನಾಲ್ಕು ಐದು ಆರು ಟೊಮೆಟೊ ಹಾಕಿದ್ದೀನಿ. ಈ ಪೌಡರ್ ನಾನು ಮನೆಯಲ್ಲೇ ಮಾಡಿರೋದು. ಸಾಂಬಾರು ಪೌಡರ್ ಆದಷ್ಟು ಬೇಗ ನಾನು ಶೇರ್ ಮಾಡ್ತೀನಿ ನಿಮಗೆ. ಒಂದು ಸ್ಪೂನ್, ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ನಾವು ಆರು ಜನಕ್ಕೆ ಅಡುಗೆ ಮಾಡ್ತೀವಲ್ಲ, ಒಂದೂವರೆ ಸ್ಪೂನ್ ನಮಗೆ ಸಾಕಾಗುತ್ತೆ. ಫೈನ್ ಪೇಸ್ಟ್ ಆಗಿದೆ. ಈಗ ಇದನ್ನು ಪಾತ್ರೆಯಲ್ಲಿ ಹಾಕಿ ಈಗ ನೋಡೋಣ. ನಮಗೆ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಬೋದು, ಸ್ವಲ್ಪ ತೆಳು ಬೇಕಂದರೆ ತೆಳು ಮಾಡಬೇಕು. ನಾನು ಮೀಡಿಯಮ್ ಮಾಡ್ತೀನಿ ಯಾವಾಗಲೂ ಸಾಂಬಾರು. ಪೂರ್ತಿ ನೀರು ಅಲ್ಲ, ಗಟ್ಟಿನೂ ಅಲ್ಲ. ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ. ಒಂದು ಸ್ಪೂನ್. ಈಗ ಇದು ಖಾರ ಹತ್ತು ನಿಮಿಷ ಬೆಂದಿದೆ. ಈಗ ಮೊಳಕೆ ಹೆಸರು ಕಾಳು ಹಾಕ್ತಾಯಿದ್ದೀನಿ. ಇದು ಜಾಸ್ತಿ ಬೇಯಿಸ್ಬಾರ್ದು, ಒಂದು ಐದು ನಿಮಿಷ ಬೆಂದರೆ ಸಾಕು.
ಈಗ ಮಿಕ್ಸ್ ಮಾಡೋಣ. ಆಗಿದೆ, ಕಾಳು ಬೆಂದಿದೆ. ಈಗ ಒಗ್ಗರಣೆ ಹಾಕೊಳ್ಳಿ. ಯಾವಾಗಲೂ ಕಬ್ಬಿಣದ ಬಾಣಲೆಯಲ್ಲೇ ಒಗ್ಗರಣೆ ಹಾಕ್ಬೇಕು, ಐರನ್ ಸಿಗುತ್ತೆ ಬಾಡಿಗೆ. ಈಗ ಬಾಣಲಿ ಬಿಸಿಯಾಗಿದೆ. ಒಂದು ಚಮಚ ಅರ್ಧ ಸ್ಪೂನ್ ಸಾಸಿವೆ, ಈರುಳ್ಳಿ ಒಂದು ಎಂಟು ಹತ್ತು ಹತ್ತು ಎಸಲು ಇದು ಕರಿಬೇವು ಹಾಕ್ತಾಯಿದ್ದೀನಿ. ಇದು ಈರುಳ್ಳಿ ಬ್ರೌನ್ ಆಗಬೇಕು. ಅರ್ಧ ಸ್ಪೂನ್ ಇಂಗು. ಈರುಳ್ಳಿ ಬ್ರೌನ್ ಆಗಿದೆ. ಈಗ ಒಗ್ಗರಣೆ ಪಾತ್ರೆ, ಸಾಂಬಾರು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕಿದ ತಕ್ಷಣ ಅದು ಮುಚ್ಚಬೇಕು, ಅದ್ರದ್ದು ಘಮ ಎಲ್ಲ ಸಾರಿಗೆ ಹೋಗುತ್ತೆ. ಈಗ ಓಪನ್ ಮಾಡಿ ಒಂದು ನಿಮಿಷ ಬಿಟ್ಟು ಓಪನ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ.